ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Siddhathai amma. ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ಇವತ್ತು ತುಂಬ ವಿಶೇಷವಾದ ಪೂಜೆ. ಮನೆ ಕಟ್ಟುವಾಗ ಮನೆಯಲ್ಲಿ ಯಾವ ದೋಷ ಇದ್ರೂ ಅದು ನಿವೃತ್ತಿ ಆಗಿಲ್ಲ ಅಂದರೆ ಕಷ್ಟಗಳು ಆರಂಭ ಆಗುತ್ತೆ. ಮನೆ ಕಟ್ಟಿದ ಮೇಲೆ ಯಾಕೆ ಇಷ್ಟೊಂದು ಕಷ್ಟ ಇದೆ ಅಂತ, ಏನಾದರೂ ವಾಸ್ತು ದೋಷ ಇದೆಯಾ ಅಂತ ತಿರ್ಗಾ ಯಾರ್ಯಾರು ಯಾರಾದರೂ ಬಂದು ಹೇಳಿ ಅದನ್ನು ತಿರ್ಗಾ ಡೆಮಾಲಿಷ್ ಮಾಡಿ ಕಟ್ಟಿದವರು ಎಷ್ಟೋ ಭಕ್ತರು ಇದ್ದಾರೆ. ಇನ್ನೊಂದು ಬಂದು ಅಪಾರ್ಟ್ಮೆಂಟ್ ಕಟ್ಟಿದ್ದೀವಿ, ಅಪಾರ್ಟ್ಮೆಂಟ್ ಈಸ್ಕೊಂಡಿದ್ದೀವಿ, ಅದರಲ್ಲಿ ಈ ಥರ ನಮಗೆ ತುಂಬ ಕಷ್ಟಗಳು ಆರಂಭ ಆಯಿತು ಅಂತ. ಯಾಕಂದರೆ ಅದರಲ್ಲಿ ಆ ಭೂಮಿನಲ್ಲಿ ಈ ಥರ ಏನಾದರೂ ದೋಷಗಳು ಇದ್ದರೆ ಖಂಡಿತ ಆ ಮನೆಯಲ್ಲಿ ತೊಂದರೆಗಳು ಹೆಚ್ಚಾಗುತ್ತೆ. ಆ ಥರ ಇರಬಾರ್ದು. ನೀವು ಮನೆ ಈಸ್ಕೊತೀರಾ ಹೊಸ್ದಾಗಿ, ಇಲ್ಲ ಡೆಮಾಲಿಷ್ ಮಾಡಿ ಕಟ್ತೀರಾ, ಇಲ್ಲ ಹೊಸ ಮನೆ ಕಟ್ತೀರಾ ಅಂದರೆ ಅದಕ್ಕೆ ಮೊದಲೇ ತಾವು ಬಂದು ಪರಿಹಾರ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಏನು ಪರಿಹಾರ ಅಂದರೆ ವಾಸ್ತು ದೋಷ ಅಂಡಲ್ಲ, ಈ ಪರಿಹಾರ ಮಾಡ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಶಾಂತ ಧನಧಾನ್ಯ ಲಾಭಗಳು ಸಿಗುತ್ತೆ. ಅದಕ್ಕೆ ತಾವು ಬಂದು ಏನು ಮಾಡಬೇಕು, ದೇವ್ರ ಮನೆ ದೇವ್ರ ಮನೆಯಲ್ಲಿ ನೀವು ಬಂದು ನಾರ್ತ್ ಈಸ್ಟ್ ಕಾರ್ನರ್ ಇದೆಯಲ್ಲ, ಅಲ್ಲಿ ಬಂದು ನಾನು ಹೇಳೋ ಪದಾರ್ಥಗಳೆಲ್ಲ ಇಟ್ಟು ತಾವು ಪೂಜೆ ಮಾಡಬೇಕು. ಮೊದಲು ನೀವು ಬಂದು ಹೊಸ ಮನೆ ಕಟ್ತೀರಾ, ಇಲ್ಲ ಹೊಸ ಮನೆ ಡೆಮಾಲಿಷ್ ಮಾಡ್ತೀರಾ, ಇಲ್ಲ ಅಪಾರ್ಟ್ಮೆಂಟ್ ಬಂದು ತಾವು ಈಸ್ಕೊಂಡು ಅದನ್ನು ನೀವು ಬಂದು ಡೆಕೋರೇಟಿವ್ ಮಾಡ್ತೀರಾ ಅಂದರೆ ತಾವು ಈ ಥರ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಫಸ್ಟು ದೇವ್ರ ಮನೆಯಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ನೀವು ಒಂದೂವರೆ ಅಡಿ ಹಲ್ ಹಳ್ಳ ಮಾಡಬೇಕು. ಹಳ್ಳ ಮಾಡಿಬಿಟ್ಟು ನಾನು ಹೇಳೋ ಈ ಅಕ್ಷಯ ಪಾತ್ರೆ ಬಂದು ಎಲ್ಲ ಪದಾರ್ಥಗಳು ಹಾಕಿ ಪೂಜೆ ಹಾ ಮಾಡಿ ಅದು ಒಳಗಡೆ ಇಟ್ಟು ಆಮೇಲೆ ಮಣ್ಣು ಹಾಕಿ ಮುಚ್ಚಿ ಅದ ಮೇಲೆ ಟೈಲ್ಸ್ ಹಾಕಿಬಿಡಿ. ಟೈಲ್ಸ್ ಹಾಕಿದ ಮೇಲೆ ಅದು ಯಾವಾಗಲೂ ಅಕ್ಷಯ ಪಾತ್ರೆ ಥರನೇ ಇರುತ್ತೆ, ಮನೆಯಲ್ಲಿ ಯಾವ ದೋಷನೂ ಅಂಟಲ್ಲ. ಈಗ ಕಾಪರ್ ಚಿಕ್ಕ ಪಾತ್ರೆ ನಾನು ತೋರಿಸ್ದಂಗೆ ನೀವು ತಗೊಳ್ಳಿ ಹೊಸ್ದಾಗಿ. ಮೊದಲು ಕ್ರಿಸ್ಟಲ್ ಸ್ಟೋನ್ ಅಂತ ಸಿಗುತ್ತೆ, ಅದು ದೊಡ್ಡದು ಈಸ್ಕೊಳ್ಳಿ. ಪಂಚಲೋಕ ಸಿಗುತ್ತೆ, ನವರತ್ನ, ಕ್ರಿಸ್ಟಲ್ ಮನಿ ಅಂತ ಕೇಳಿ ಕೊಡ್ತಾರೆ. ಅದರಲ್ಲಿ green, red colour, yellow colour ಎಲ್ಲ ಕಲರ್ ಹಾಕ್ಬೋದು, ಬ್ಲ್ಯಾಕ್ ಬಿಟ್ಟು ಕಪ್ಪು ಬೇಡ, ಮಿಕ್ಕಿದ ಎಲ್ಲ ಕಲರ್ ಹಾಕ್ಬೋದು. ಆಮೇಲೆ ಕ್ರಿಸ್ಟಲ್ ಆದಮೇಲೆ ಒಂದು ಕಾಪರ್ ತಾಯತದಲ್ಲಿ ತುಳಸಿ ಬೇರು, ಆಮೇಲೆ ಲಿಂಬೆಹಣ್ಣು ಬೇರು, ವಿಳಿದ ಎಲೆ, ಅರಳಿ ಮರದ ಎಲೆ ಬೇರು, ಎಲೆ ಇಲ್ಲಾಂದರೆ ಬೇರು ಸ್ವಲ್ಪ ಆ ಕಡ್ಡಿಗಳು, ಎಕ್ಕದ ಗಿಡ ಬೇರು, ಇದೆಲ್ಲ ತಾಯತ್ ಒಳಗಡೆ ಹಾಕಿ ಅದನ್ನು ಫೆವಿಕ್ವಿಕ್ ಆಗಿ ಅದು ಕ್ಯಾಪ್ ಕ್ಲೋಸ್ ಮಾಡಿಬಿಡಿ. ಆಮೇಲೆ ಜಾಕಾಯಿ, ಮಾಸಿಕಾಯಿ, ಏಲಕ್ಕಿ, ಏಲಕ್ಕಿ ಬೇಕು. ಹನ್ನೆರಡು ಕಾಯಿನ್ ತಗೊಳ್ಳಿ, ಹನ್ನೆರಡು ಕಾಯಿನ್ ತಗೊಳ್ಳಿ. ಲವಂಗ, ಕೋಮತಿ ಚಕ್ರ, ಮುತ್ತಿನ ಮಣಿಮಾಲ, ಇಲ್ಲಾಂದರೆ ಸಿಲ್ವರ್ ಕಾಯಿನು ಇಲ್ಲ ಸಿಲ್ವರ್ ರಿಂಗು ಆ ಥರ ನೀವು ತಗೊಳ್ಳಿ, ಒಳ್ಳೆಯದು. ನವರತ್ನ, ನವರತ್ನ ಇರಬೇಕು. ಇದೆಲ್ಲ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ರೆಡಿ ಮಾಡಿ ಇಟ್ಕೊಂಡ ಮೇಲೆ ಆ ಕಾಪರ್ ಪಾಟ್ ಇದೆಲ್ಲ ಅದರಲ್ಲಿ ಧಾನ್ಯಗಳು, ಒಂಬತ್ತು ಧಾನ್ಯಗಳು ಅದು ಸಪ್ರೇಟಾಗಿ ತಗೊಳ್ಳಿ. ಅರ್ಶಿನ ಕುಂಕುಮ, ಮೊದಲು ಅರ್ಶಿನ ಕುಂಕುಮ ಆ ಬಿಂದಿಗೆನಲ್ಲಿ ಹಾಕಬೇಕು. ಹಾಕುವಾಗ ಓಂ ಶ್ರೀಂ ಮಹಾಲಕ್ಷ್ಮೀ ನಮೋ ನಮಸ್ತುತೆ. ಎಲ್ಲದಕ್ಕೂ ಒಂದೊಂದು ಪದಾರ್ಥ ಹಾಕುವಾಗ ತಾವು ಮಹಾಲಕ್ಷ್ಮಿನ ನೆನೆಸ್ಕೊಂಡು ಮಂತ್ರಗಳು ಹೇಳಿ ಹಾಕಬೇಕು. ನೋಡಿ, ಈ ಥರ ಎಲ್ಲ ಧಾನ್ಯಗಳು ಅದರಲ್ಲಿ ಹಾಕುವಾಗ ತಾವು ಒಂದೊಂದು ಮಂತ್ರಗಳನ್ನು ಹೇಳಬೇಕು. ಈಗ ನಾನು ಹಾಕ್ತಾ ಇರೋದು ಎಲ್ಲ ಧಾನ್ಯಗಳು, ಒಂಬತ್ತು ಧಾನ್ಯಗಳು ಸಿಗುತ್ತೆ. ಎಲ್ಲ ಧಾನ್ಯಗಳು ಅದರಲ್ಲಿ ಹಾಕಿ ಒಂದೂವರೆ ಹಲ್ಲ ಮಾಡಿ ಅದು ಒಳಗಡೆ ಈ ಪಾತ್ರೆ ಇಟ್ಟು ಅದ್ಮೇಲೆ ಮಣ್ಣು ಹಾಕಿ ಕ್ಲೋಸ್ ಮಾಡಿಬಿಟ್ಟು ಮೇಲೆ ಟೈಲ್ಸ್ ಹಾಕಿ, ಟೈಲ್ಸ್ ಎಲ್ಲ ಆದ ಮೇಲೆ ತಾವು ಮೇಲೆ ಬಂದು ಎಲ್ಲ ಕಂಪ್ಲೀಟ್ ಆದ ಮೇಲೆ ವಿಷ್ಣು ಲಕ್ಷ್ಮೀ ಫೋಟೋ ಇಟ್ಟು, ನೀವು ಈ ಸೊಂಬು ಇಟ್ಟಿದ್ದೀರಲ್ಲ, ನಿಮಗೆ ಗೊತ್ತಾಗುತ್ತೆ ಇಲ್ಲೇ ಇಟ್ಟಿದ್ದೀನಿ ಅಂತ. ಅದರೊಂದು ಒಂದು ಬೌಲ್ ಇಟ್ಟು ನೀರು ತುಂಬಿಸಿ, ಶಂಕು, ಚಿಕ್ಕ ಶಂಕು ಆ ನೀರು ಒಳಗಡೆ ಇರಬೇಕು. ನೀರ ಒಳಗಡೆ ತುಳಸಿ ಎಲೆ ಹಾಕಿ ದಿವಸ ಪ್ರಾರ್ಥನೆ ಮಾಡಿ. ಆ ಭೂಮಿ ಒಳಗಡೆ ಇರೋ ಈ ಪದಾರ್ಥಗಳಿಗೆ ಆ ಶಕ್ತಿ ಬಂದು ಆ ಮಹಾಶಕ್ತಿ ನಿಮ್ಮ ಮನೆಗೆ ತುಂಬ ಚೆನ್ನಾಗಿರುತ್ತೆ. ಕಷ್ಟಗಳು ಇರಲ್ಲ, ಕಷ್ಟ ಬಂದ್ರೂ ಅದು ಮರ್ತೋಗುತ್ತೆ, ಆ ಥರ ಆಗುತ್ತೆ. ತುಂಬ ಒಳ್ಳೆಯದು. ನೋಡಿ, ನಾನು ಲವಂಗ ಆಮೇಲೆ ಒಂದೊಂದು ಹಾಕುವಾಗ ಓಂ ಶ್ರೀ ಮಹಾಲಕ್ಷ್ಮಿ ನಮೋ ನಮಸ್ತುತೆ ಇದೆಲ್ಲ ಹಾಕ್ತಾಯಿದ್ದೀನಿ. ಪಂಚಲೋಕ, ಪಂಚಲೋಕ ತುಂಬ ಒಳ್ಳೆಯದು. ಪಂಚಲೋಕ ಆ ಶೀಟ್ ಥರ ಸಿಗುತ್ತೆ, ಅದೆಲ್ಲ ಆ ಪಾತ್ರೆ ಒಳಗಡೆ ಹಾಕಬೇಕು. ಹಾಕುವಾಗ ನಾವು ಮನೆಯಲ್ಲಿ ಯಾರಿಗೂ ಯಾವುದೇ ಸಮಸ್ಯೆ ಕಷ್ಟ ಬಂದ್ರೂ ಹಾಗೆ ಸಾಸಿವೆ ಥರ ಮ ಅದು ಕಡಿಮೆ ಆಗಬೇಕಂತ ಬೇಡ್ಕೊಳ್ಳಿ. ಆಮೇಲೆ ನವರತ್ನ, ನವರತ್ನ ನೀವು ಹಾಗೆ ಇಡ್ಬೋದು, ಇಲ್ಲ ಒಳಗಡೆಯಿಂದ ಆ ಕಲ್ಲು ಮಾತ್ರ ಎತ್ತು ಹಾಕಬೇಕು. ಒಂದೊಂದು ಹಾಕುವಾಗ ಮಹಾಲಕ್ಷ್ಮಿನ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ.
ಓಂ ಶ್ರೀ ಮಹಾಲಕ್ಷ್ಮಿ ನಮೋ ನಮಸ್ತುತೆ. ಆ ಕಲ್ಲು ನವರತ್ನ, ನವರತ್ನ ತುಂಬ ಮುಖ್ಯ. ಎಲ್ಲದಲ್ಲೂ ವಾಸ್ಕಾಲ್ ಪೂಜೆಗಳೆಲ್ಲ ನವರತ್ನ ಖಂಡಿತ ಹಾಕ್ತಾರೆ ಭೂಮಿ ಒಳಗಡೆ. ನೀವು ಪಾತ್ರೆಯಲ್ಲಿ ಈ ಥರ ಹಾಕಿ ಇಟ್ಟರೆ ಅದು ಏನಾಗಲ್ಲ, ಎಷ್ಟೇ ವರ್ಷಗಳಾದ್ರೂ ಅದು ಹಾಗೇ ಇರುತ್ತೆ. ತುಂಬ ಒಳ್ಳೆಯದು, ಯಾವ ದೋಷನೂ ಅಂಟಲ್ಲ. ಮನೆಯಲ್ಲಿ ವಸ್ತ್ರಧನ ಧಾನ್ಯಗಳು ಇನ್ನೂ ಚೆನ್ನಾಗಿರುತ್ತೆ. ಇದೆಲ್ಲ ಮೂಲಿಕೆಗಳು, ಋಷಿ ಹೇಳುವ ಮೂಲಿಕೆಗಳು. ಈ ಮೂಲಿಕೆ ಎಲ್ಲ ಹಾಕಿ ಇಟ್ಟರೆ ಅಷ್ಟು ಒಳ್ಳೆಯದು. ಆ ಒಂದೊಂದು ನವರತ್ನದಲ್ಲಿ ಹಾಕುವಾಗ ಓಂ ಶ್ರೀಂ ಮಹಾಲಕ್ಷ್ಮಿಯೇ ನಮೋ ನಮಸ್ತುತೆ ಅಂತ ಹಾಕಿ. ಆಮೇಲೆ ಇದು ಬಂದು ಕ್ರಿಸ್ಟಲ್ ಕಲ್ಲು ನಿಮಗೆ ಸಿಗುತ್ತೆ, ಚಿಕ್ಕದು ದೊಡ್ಡದು ನೀವು ತಗೋಬೋದು. ಆ ಕ್ರಿಸ್ಟಲ್ ಸ್ಟೋನ್ ಅಂತ ಕೇಳಿ ಕೊಡ್ತಾರೆ. ಇದೆಲ್ಲ ನೀವೇ ಈಸ್ಕೊಂಡು ಖಂಡಿತ ಮಾಡ್ಬೋದು. ತಾಯತ ಹಾಕಿ, ಆಮೇಲೆ ಕ್ರಿಸ್ಟಲ್ ಮಣಿ ಅದು ಹಾಕಿ, ಆಮೇಲೆ ಕಾಯಿನ್, ಒಂದೊಂದು ಕಾಯಿನಿಗೂ ನೀವು ಪ್ರಾರ್ಥನೆ ಮಾಡಿ ಹಾಕಿ, ತುಂಬ ಒಳ್ಳೆಯದು. ಆ ಕಾಯಿನ್ ಹಾಕುವಾಗ ಮನೆಯಲ್ಲಿ ಯಾವುದೇ ಕಷ್ಟ ಬಂದ್ರೂ ಅದು ಸರಿ ಆಗಬೇಕು ಅಂತ ಹೇಳಿ, ಕಷ್ಟ ಎಲ್ಲ ಬರಲ್ಲ, ಖಂಡಿತ ಒಳ್ಳೆಯದಾಗುತ್ತೆ. ತಾವು ಪ್ರಾರ್ಥನೆ ಮಾಡಿ ಮಾಡಿ ಇದೆಲ್ಲ ಹಾಕಬೇಕು. ಆಮೇಲೆ ಚಿಕ್ಕ ಪೀಸ್ ಈ ಥರ ಬಟ್ಟೆ ತೆಗೆದು ಅದ್ಮೇಲೆ ಈ ಥರ ಕವರ್ ಮಾಡಿಬಿಡಿ. ಅರ್ಶಿನ ದಾರ ಇದೆಯಲ್ಲ, ಅರ್ಶಿನ ದಾರ ತಕ್ಕೊಂಡು ಅದಕ್ಕೆ ಫುಲ್ ಕಟ್ಟಬೇಕು. ಆಚೆ ಯಾವುದು ಬರಬಾರ್ದು, ಆ ಥರ ಪೂರ್ತಿ ಚೆನ್ನಾಗಿ ಕಟ್ಟಿ. ಇದು ಆ ಕಾಲದಲ್ಲಿ ದೊಡ್ಡವರೆಲ್ಲ ಮಾಡಿ ದೇವ್ರ ಮನೆಯಲ್ಲಿ ಇಡ್ತಾರೆ, ಬಿಸ್ನೆಸ್ ಪ್ಲೇಸಲ್ಲಿ ಇಡ್ತಾರೆ. ನೀವು ದೇವ್ರ ಮನೆಯಲ್ಲೂ ಈ ಥರ ಮಾಡಿ ಇಡ್ಬೋದು, ತುಂಬ ಒಳ್ಳೇದು. ವರ್ಷಕ್ಕೆ ಒಂದು ಸತಿ ಚೇಂಜ್ ಮಾಡ್ಬೋದು. ಇದು ಭೂಮಿ ಒಳಗಡೆ ಇದ್ದರೆ ಇನ್ನೂ ಶಕ್ತಿ ಹೆಚ್ಚಾಗುತ್ತೆ. ಯಾಕಂದರೆ ನಾವು ಈ ಥರ ಎಲ್ಲ ಪದಾರ್ಥಗಳು ಹಾಕಿ, ಎಲ್ಲ ವಸಿಯ ಪದಾರ್ಥ, ಮಹಾಲಕ್ಷ್ಮಿ ವಸಿಯ ಕ್ಲೀನಾಗಿ ಕಂಪ್ಲೀಟಾಗಿ ನೀವು ದಾರದಲ್ಲಿ ಕಟ್ಟಿ, ಎಲ್ಲ ದಾರದಲ್ಲಿ ಕಟ್ಟುವಾಗ ಮಹಾಲಕ್ಷ್ಮಿನ ನೆನೆಸ್ಕೊಂಡು ದಾರದಲ್ಲಿ ಈ ಥರ ಕಟ್ಟಬೇಕು. ಕಂಪ್ಲೀಟ್ ಮಾಡಿಬಿಡು, ಪೂರ್ತಿ ಕಟ್ಟಿ. ಅದು ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ, ಅಕ್ಷಯ ಪಾತ್ರೆ ಥರ.
ಮಹಾಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿ ಒಳ್ಳೆಯದು ಮಾಡಬೇಕು. ನಾವು ಇನ್ನೂ ಹೊಸ ಮನೆ, ವಾಹನ, ವಸ್ತ್ರಗಳು ತಗೋಬೇಕು, ನಮಗೆ ಏನು ತೊಂದರೆ ಆಗಬಾರ್ದಂತ ನೀವು ಪ್ರಾರ್ಥನೆ ಮಾಡಿ. ನೀವು ಏನು ಪ್ರಾರ್ಥನೆ ಮಾಡ್ತೀರೋ ಆ ಥರ ನಿಮಗೆ ಸಕ್ಸಸ್ ಆಗುತ್ತೆ. ಚೆನ್ನಾಗಿ ಕಟ್ಬಿಟ್ಟು ಒಂದು ಗಂಟು ಹಾಕ್ಬಿಡಿ. ಹೇಳ್ತಾನೇ ಇರಬೇಕು, ಮಂತ್ರಗಳೆಲ್ಲ ತಾವು ಹೇಳ್ತಾನೇ ಇರಬೇಕು. ಅದಾದ ಮೇಲೆ ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ನಾಲ್ಕು ಸೈಡು ಇಡೀರಿ, ತುಂಬ ಒಳ್ಳೆಯದು. ಆ ಥರ ಇಟ್ಟು ಪೂಜೆ ಮಾಡಿ. ಮಾಡಿಬಿಟ್ಟು ಆ ಒಳಗಡೆ ಹಾಗೇ ಇಡೋಕ್ಕೆ ಹೋಗಬೇಡಿ. ಫಸ್ಟು ಭೂಮಿ ಮಣ್ಣಿಗೆ ಪೂಜೆ ಮಾಡಬೇಕು. ಆ ಭೂಮಿ ಮಣ್ಣಿಗೆ ಸ್ವಲ್ಪ ರೋಸ್ ವಾಟರ್, ಇದು ಪನ್ನೀರು, ಆ ನೀರು ಹಾಕಿ ಅರಿಶಿನ ಕುಂಕುಮ ಗಂಧ ವಿಭೂತಿ ಮಲ್ಲಿಗೆ ಹೂವು ಇಷ್ಟೆಲ್ಲ ಆ ಭೂಮಿ ಒಳಗಡೆ ಹಾಕಿ ಕರ್ಪೂರ ಹಚ್ಚಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿದ ಮೇಲೆ ನಿಮ್ಮ ಕುಲದೇವನ ನೆನೆಸ್ಕೊಂಡು ಈ ಪಾತ್ರೆ ಹಾಗೆ ಒಳಗಡೆ ಇಟ್ಟು ಮಣ್ಣು ಮುಚ್ಚಿಬಿಡಿ. ಇದು ಬಂದು ನಾರ್ತ್ ಈಸ್ಟ್ ಕಾರ್ನರಲ್ಲಿ ಒಳಗಡೆ ಅಲ್ಲ ಮಾಡಿ ಇಡಬೇಕು. ಈ ಥರ ಇಟ್ಟು ಮೇಲೆ ಟೈಲ್ಸ್ ಟೇ ಎಲ್ಲ ಹಾಕಿ ಕಂಪ್ಲೀಟ್ ಕ್ಲೋಸ್ ಮಾಡಿದ ಮೇಲೆ ಒಂದು ಟೈ ಟೈಲ್ಸ್ ಹಾಕೋರು ಇರ್ತಾರಲ್ಲ, ಟೈಲ್ಸ್ ಎಲ್ಲ ಮಾ ಕಂಪ್ಲೀಟ್ ಆದ ಮೇಲೆ ಅದು ಆ ಜಾಗದಲ್ಲಿ ತಾವು ಲಕ್ಷ್ಮೀ ಫೋಟೋ, ವಿಷ್ಣು ಫೋಟೋ, ಕುಬೇರ ಲಕ್ಷ್ಮೀ ಫೋಟೋ ಆ ಥರ ಇಡ್ಬೋದು. ಮೇಲೆ ಬಂದು ಒಂದು ಪಾತ್ರೆಯಲ್ಲಿ ನೀರು ಶಂಕು ಹಾಕಿ ಇಟ್ಟರೆ ತುಂಬ ಒಳ್ಳೆಯದು. ಯಾವಾಗಲೂ ನೀರಿರಬೇಕು. ಇಲ್ಲ ಶಂಕು ಇಡೋ ಅಭ್ಯಾಸ ಇಲ್ಲ ಅಂದರೆ ಚಿಕ್ಕ ಬಿಂದಿಗೆನಲ್ಲಿ ನೀರು ಹಿಡೀರಿ. ಆ ನೀರಿಗೆ ಒಂದು ಹೂವು ಇಟ್ಟು ದಿವಸ ಒಂದು ಪ್ರಾರ್ಥನೆ ಮಾಡಿ ಆ ನೀರು ಬಂದು ನೀವು ಗಿಡಕ್ಕೆ ಹಾಕ್ಬಿಡಿ. ಒಂದು ದಿವಸ ಬಿಟ್ಟು ಒಂದು ದಿವಸ ನೀರು ಚೇಂಜ್ ಮಾಡಿ. ಈ ಥರ ಮಾಡಿ ಎಲ್ಲವೂ ಒಳ್ಳೆಯದಾಗುತ್ತೆ. ಶಿವಾಯ ನಮಃ.